ಇದು ನಮ್ಮ ಕಬ್ಬಿನ ಹೊಲ ರೀ. ಇದು ಮೇಲೆ ಲೆವೆನ್ ಕೆ ವಿ ವೈರ್ ಹೋಗೈತೆ ರೀ. ಅದು ಕಟ್ಟಾಗಿ ವೈರ್ ತಳಗೆ ಬಿದ್ದೈತೆ ರೀ. ಅವ್ರು ಕೆ ವಿ ನಿರ್ಲಕ್ಷ್ಯದಿಂದ ಇದು ಓಟೆಲ್ಲ ಒಂಬತ್ತು ಎಕರೆ ಹೊಲ ಸುಟ್ಟೋಗಿದೆ ರೀ ಅದು ನಮ್ಮದೆಲ್ಲ.
ಹ್ಞೂ.
ಈಗ ಅವರು ರಿಪೇರಿ ಮಾಡಕ್ಕೆ ಬಂದಿದ್ದಾರೆ, ಅವ್ರು ನೋಡಂತ ಹೇಳಿದ್ದೀನಿ ರೀ ಈಗ ಅವ್ರಿಗೆ.
ಈ ಕಡೆ ನೋಡಿ, ಎಷ್ಟು ತಿಂಗಳ ಕಬ್ಬು ಇದು?
ಈಗ ಹದಿಮೂ ಹದಿನಾಲ್ಕು ತಿಂಗಳು ಕಬ್ಬು ಐತೆ ರೀ ಟೋಟಲ್.
ಹಾಂ. ಹ್ಞೂ.
ಫ್ಯಾಕ್ಟ್ರಿಗೆ ಒಯ್ ಅಂತೇಳಿ ಅವರು ಒಯ್ದಿಲ್ಲ.
ಕಟಾವಿಗೆ ಬಂದಿತ್ತೇನು?
ಕಟಾವಿಗೆ ಬಂದಿದೆ, ಪೂರ ಕಟಾವಿಗೆ ಬಂದಿದೆ, ಇನ್ನೂ ಒಯ್ದಿಲ್ಲ ರೀ ಅವರು.
ಹ್ಞೂ ರೀ. ಹ್ಞೂ. ಎಷ್ಟು?
ಅವ್ರಿಗೇನು ಹೇಳಿದ್ದೀನಿ, ಇವ್ರಿಗೇನು ಬಂದು ಹೋಗಿದ್ದಾರೆ.
ಹ್ಞೂ.
ಎರಡು ಮೂರು ಸಲ ಹೇಳಿದ್ವಿ ನಾವು.
ಇದು ಯಾರ ನಿರ್ಲಕ್ಷ್ಯ ಆಗುತ್ತೆ?
ಕೆ ಬಿ ಆರ್ ನಿರ್ಲಕ್ಷ್ಯದಿಂದ ಆಗಿದೆ ರೀ.
ಹ್ಞೂ.
ಮೇಲಾಗಿ ಫ್ಯಾಕ್ಟ್ರಿ ಇಟ್ಟೈತಿ, ಒಯ್ಬೇಕಾಯ್ತು, ಒಯ್ದಿಲ್ಲ ನಮ್ಮ ಕಬ್ಬು.
ಹ್ಞೂ.
ಈಗ ಹದಿಮೂರು ತಿಂಗಳಿಂದ ಕಬ್ಬು ಹಂಗೆ ನಿಂತಿದೆ. ಅವ್ರಿಗೆ ಒಂದು ಎಂಟತ್ತು ಸಲ ಭೇಟಿಯಾಗಿದ್ದೀನಿ ನಾನು.
ಹ್ಞೂ.
ಮ ಫ್ಯಾಕ್ಟ್ರಿಗೇನು ಹೋಗಿ ಬಂದೀನಿ, ಎಮ್ ಡಿಗೇನೋ ಫೋನ್ ಮಾಡಿದ್ದೀನಿ, ಇವ್ರು ಉಳಿದಾರೆ ಎಲ್ಲರಿಗೂ ಫೋನ್ ಮಾಡಿದ್ದೀನಿ, ಯಾರೂ ಕಿವಿಗೆ ಹಾಕ್ಕೊಳ್ತಾ ಇಲ್ಲ.
ಹ್ಞೂ.
ಕಟಾವು ಡೇಟ್ ಅಂತ.
ಹೋದ ಸಲ ನವಂಬರ್ ಹನ್ನೊಂದಕ್ಕೆ ಇತ್ತು ರೀ. ಇಲ್ಲಿ ತನಕ ಆದ್ರೆ ಹದಿನಾಲ್ಕು ಹದಿನೈದು ತಿಂಗಳಾದ್ರೂ ಕಬ್ಬು ಮುಟ್ತಾ ಇಲ್ಲ. ಒಬ್ರಿಗೊಬ್ರು ಅಲಕ್ಷಣ, ಒಬ್ಬರು ಯಾರು ಎತ್ತಾ ಇಲ್ಲ ಫೋನು. ಇದಕ್ಕೆ ಜವಾಬ್ದಾರಿ ಕೆ ಬಿ ಅವರು ಪ್ಲಸ್ ಫ್ಯಾಕ್ಟ್ರಿಯವರು.
ಫ್ಯಾಕ್ಟ್ರಿ.
ಇದಕ್ಕೆ ನನಗೆ ಪರಿಹಾರ ಏನೈತೆ ಅದನ್ನ ಕೊಡಿಸ್ಬೇಕು ಅವ್ರಿಗೆ.
ಸುಮಾರು ಎಷ್ಟು ಲಾಸ್?
ಸ್ವಲ್ಪ ಹೆಚ್ಚು ಕಡಿಮೆ ಬೇಲಿ, ಕಬ್ಬು ಮತ್ತು ನಂದು ತೆಂಗಿನ ಗಿಡ, ಮಾವಿನ ಗಿಡ ಸೇರಿಸಿ ಒಂದು ಇಪ್ಪತ್ತು ಲಕ್ಷ ಜನ ಲುಕ್ಸಾನ್ ಆಗಿದೆ ಇವರು.
ಏ ಏನೇನು ಸುಟ್ಟೋಗಿದ್ದಾರೆ?
ಕಬ್ಬು ಸುಟ್ಟಿದೆ ಪೂರ ಏಳುವರೆ ಎಕರೆ ಕಬ್ಬು ಸುಟ್ಟಿದೆ. ಒಂದು ಎಪ್ಪತ್ತು ತೆಂಗಿನ ಗಿಡ ಸುತ್ತವ, ಮನೆ ಗಿಡ ಹೋಗ್ಯಾವ್ರಿ, ಪ್ಲಸ್ ತಂತಿ ಬೇಲೆ ಎಲ್ಲ ಸುಟ್ಟೋಗಿದೆ.
ಹ್ಞೂ ರೀ. ತಂತಿ.
ಆಮೇಲೆ ಡ್ರಿಪ್ ಹೋಗಿದೆ, ಡ್ರಿಪ್ ಇದೆ ನಮ್ಮ ಸಿಸ್ಟಮು, ಡ್ರಿಪ್ ಎಲ್ಲ ಸುಟ್ಟೋಗಿದೆ. ಒಂದು ಎರಡು ಲಕ್ಷ ರೂಪಾಯಿ ಡ್ರಿಪ್ ಸುಟ್ಟಿದೆ.
ಈಗ ಯಾರು ಬಾ ಯಾರು?
ಈ ಫೈರ್ನರ್ ಬಂದು ಫೈರ್ ಆರಿಸಿದ್ದಾರೆ.
ಹ್ಞೂ.
ವಿ ಎ ಆಗಿ ಹೇಳಿದ್ದೀವಿ ರೀ, ಅವರು ಬಂದಿದ್ದಾರೆ, ಪೊಲೀಸರು ಬಂದು ಹೋಗಿದ್ದಾರೆ.
ಹ್ಞೂ.
ಅವರು ಫೈ ಫೈರ್ದವ್ರು ಬಂದು ಎಫ್ I R ಮಾಡ್ಕೊಂಡಾರೆ. ಫ್ಯಾಕ್ಟ್ರಿಲಿಂದ ಒಂದು ಇದನ್ನು ಕಳಿಸಿದ್ರು, ಏನೋ ಅಮ್ಮ ಫೈರ್ದು, ಅದನ್ನು ಕಳಿಸಿ ಅವರು ಆರಿಸಿ ಹೋಗಿದ್ದಾರೆ. ಇಷ್ಟು ತನಕ ಎಪ್ಪತ್ತು
ಓಕೆ. ತಮ್ಮ ಹೆಸರು?
ದೊಡ್ಡನಗೌಡ್ರು. ಸಂಗಣ್ಣ ಹೋಗ್ಯಾನ?
ಸೋಮಾಲಿ ಹೋಗ್ಯಾರ.
ಹಲೋ. ಹಾಂ. ಹ್ಞೂ.
ಹ್ಞೂ ರೀ.
ಹಾಂ, ಹಚ್ತೀನಿ ತಡ್ರಿ. ಹ್ಞೂ.
ಹಾಂ ರೀ. ಹ್ಞೂ ಹ್ಞೂ.
ಕಡೆ ಒಮ್ಮೆ ನೋಡ್ರಿ, ವೈರ್ ನೋಡ್ರಿ.
ಹ್ಞೂ.
ಅಮ್ಮ, ಈ ಕಡೆ ಇಡು.
ಹ್ಞೂ ಹ್ಞೂ.
ಕಟ್ಟಾಗಿತ್ತು, ಈ ಕಡೆ ಒಂದು ವೈರ್ ತಳಗ್ ಬೀಳ್ತಿಲ್ಲ. ಬಿದ್ದಾವಲ್ಲ ಇಲ್ಲಿ ಕಟ್ಟಾಗೆ ನೋಡ್ರಿ, ಆ ಕಡೆ ಹೋಗಲ್ಲ.
ಇಲ್ಲಿ ಬಂದು.